ಇಪ್ಪತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಡೂರಿನಲ್ಲಿ ನಡೆಯುವ ಬೃಹತ್ ಹೋರಾಟದ ಬಗ್ಗೆ ಬಿಜೆಪಿ ಕಚೇರಿಯಲ್ಲಿ ಇಂದು ಸಂಡೂರು ಮಂಡಲದಲ್ಲಿ ನಡೆದ ಪೂರ್ವಭಾವಿ ಸಭೆಯನ್ನು ಎಸ್ಟಿ ಮೋರ್ಚಾದ ರಾಜ್ಯಾಧ್ಯಕ್ಷರಾದ ಬಂಗಾರಿ ಹನುಮಂತ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು ನಂತರ ಪತ್ರಕರ್ತರೊಂದಿಗೆ ಮೂರರಂದು ನಡೆಯುವ ಪ್ರತಿಭಟನೆ ಹಾಗೂ ರಾಹುಲ್ ಗಾಂಧಿಯವರು ಮೀಸಲಾತಿ ಬಗ್ಗೆ ಮಾತನಾಡಿರುವ ಕುರಿತಂತೆ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಮಾತನಾಡಿದರು ಮಾಧ್ಯಮದೆಲ್ಲ ನನ್ನ ಸಹೋದರಿಗೆ ಧನ್ಯವಾದಗಳನ್ನು ತಿಳಿಸ್ಲಾ ನಿಮಗೆಲ್ಲ ಗೊತ್ತಿರವಾಗಿ ಅಮೆರಿಕ ಪ್ರವಾಸಕ್ಕೆ ಹೋದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿನಾಯಕ ರಾಹುಲ್ ಗಾಂಧಿ ಅವರು ಮೀಸಲಾತಿಯ ರದ್ದು ಮಾಡುವ ಕುರಿತು ಒಂದು ಹೇಳಿಕೆ ನೀಡಿದರು ಅದರ ವಿರುದ್ಧವಾಗಿ ಸೋಮವಾರ ಅಂದರೆ ಇಪ್ಪತ್ತ್ ಮೂರನೇ ತಾರೀಕು ಬೃಹತ್ ಮಟ್ಟದ ಒಂದು ಹೋರಾಟವನ್ನು ಎಸ್ ಟಿ ಮೋರ್ಚಾ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಹಮ್ಮಿಕೊಂಡಿದ್ವಿ ಈ ಒಂದು ಹೋರಾಟದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯ ನಿರ್ಣಾ ಅವರ ನೇತೃತ್ವದಲ್ಲಿ ಹೋರಾಟವನ್ನು ಶುರು ಮಾಡ್ತೀವಿ ಈ ಒಂದು ಹೋರಾಟದಲ್ಲಿ ಸಂಡೂರು ಕ್ಷೇತ್ರದ ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಿದ್ದಾರೆ ಈ ಒಂದು ಪ್ರತಿಭಟನೆಯ ಉದ್ದೇಶ ಏನಪ್ಪ ಅಂತಂದ್ರೆ ಏನು ವಾಲ್ಮೀಕಿ ಹಗರಣದ ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳನ್ನು ಹವ್ಯಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಅವರೇ ಹಗರಣ ಆಗಿರೋದನ್ನ ಸದನದಲ್ಲಿ ದೊರೆದುಕೊಂಡ ಅವರ ಗಮನಕ್ಕೆ ಬರೆದಂಥ ಯಾವ ಹಗರಣ ಕೂಡ ಆಗಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ವಿಜಯನಾರಾಯಣ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಒಂದು ಹೋರಾಟದಿಂದ ಮಾಜಿ ಸಚಿವರಾದ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟು ಅವರು ಇಡಿಯವರು ಅರೆಸ್ಟ್ ಮಾಡಿ ಪರಾಪುರ ಅಗ್ರ ಜೈಲಲ್ಲಿದ್ದಾರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಏನು ಇಡಿಯವರು ಚಾರ್ಜ್ ಶೀಟ್ ಸಲ್ಲಿಸಿದ್ರಲ್ಲ ಈ ಒಂದು ಚಾರ್ಜ್ ಶೀಟ್ ಸಲ್ಲಿಸಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಬಳ್ಳಾರಿ ಲೋಕಸಭಾ ಚುನಾವಣೆಯಲ್ಲಿ ಸುಮಾರು ಇಪ್ಪತ್ತೊಂದು ಕೋಟಿ ಒಂದು ಹಣವನ್ನು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಖರ್ಚು ಮಾಡಿದಾರೆ ಅಂತಂದೇಳಿ ಇಡಿ ಚರ್ಚೆಟ್ನಲ್ಲಿ ಅದನ್ನ ಸಲ್ಲಿಕೆ ಮಾಡಿದರೆ ಗೊತ್ತಾಗಿದೆ ಹಾಕಿದ್ದಾರೆ ಐಷಾರಾಮಿ ಕಾರುಗಳಿಗೆ ಹಾಕಿ ಮತ್ತು ಆ ಕಾರುಗಳನ್ನು ಕೊಂಡ್ಕೊಡ್ತಾರೆ ನಾಗೇಂದ್ರ ಆ ಥರ ಇರ್ತಕ್ಕಂಥ ನೆಕ್ಕುಟ್ಟಿ ನಾಗರಾಜವರು ನಾಗೇಶ್ವರ ಅವರು ಇವತ್ತು ನಿಮಗೆ ಗೊತ್ತಿರಲಿ ನಾಗರಾಜ್ ಅವರು ಮತ್ತೆ ನಾಗೇಶ್ ಅವರು ಅನೇಕ ಸಲ ತೆಲಂಗಾಣಕ್ಕೆ ಮತ್ತೆ ಆಂಧ್ರ ಪ್ರದೇಶ ರಾಜಕೀಯ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಸಿ ಅಧ್ಯಕ್ಷರ ಡಿ ಕೆ ಶಿವಕುಮಾರ್ ಒಂದು ಸ್ಪೆಷಲ್ ಚಾರ್ಟರ್ಡ್ ಒಂದು ಫ್ಲೈಟ್ ಅಲ್ಲಿ ಹೆಲಿಕಾಪ್ಟರ್ ಪ್ರಯಾಣ ಕೂಡ ಮಾಡಿದ್ದಾರೆ ಗೊತ್ತಿರಲಿಲ್ಲ ಮಾತಾಡಿದ್ರೆ ಇವತ್ತು ಹಣಕಾಸಿನ ಒಂದು ಇಲಾಖೆ ಸಚಿವರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ಗೊತ್ತಿರೋದ್ರಲ್ಲಿ ಯಾವುದೇ ಅವ್ಯವರ ಆಗಲಿಕ್ಕೆ ಸಾಧ್ಯ ಇಲ್ಲ ಇಷ್ಟು ಬೃಹತ್ ಆದರೂ ಕೂಡ ಇವತ್ತು ತುಕಾರಾಮ್ನವರು ತಮ್ಮಕ್ಕೇನಾದರೂ ಸಮಾಜದ ಬಗ್ಗೆ ಅಭಿಮಾನ ವಾಲ್ಮೀಕಿ ಸಮಾಜದ ಬಗ್ಗೆ ಕಾಳಜಿ ನಿಮ್ಗೇನಾದರೂ ಸ್ವಲ್ಪ ಮಾನ ಮರದಿದ್ದರೆ ಈ ಕೂಡಲೇ ರಾಜೀನಾಮೆ ಕೊಡಬೇಕು ಆದರೂ ರಾಜೀನಾಮೆ ಕೊಡ್ತಕ್ಕಂಥ ಒಂದು ಕೆಲಸ ಕೂಡ ಮಾಡ್ತಾರೆ ಇವತ್ತು ಲೂಟಿ ಹೊಡೆದಿರ್ತಕ್ಕಂಥ ಇವರು ಅವರ ಪರವಾಗಿ ಇವತ್ತು ನಾಗೇಂದ್ರವರು ಜೈಲಲ್ಲಿದ್ದಾರೆ ಒಂದು ವಿಡಿಯೋ ನೋಡಿದ ಈಗ ಬರ್ಬೇಕಾದ್ರೆ ಯಾರೋ ಮೊಬೈಲಲ್ಲಿ ಓಡ್ತಾ ಇದ್ದೆ ತುಕಾರಾಮ್ನವ್ರು ಡೊಳ್ಳು ಕುಣಿತ ಅವ್ಯಾವುದು ಅಷ್ಟು ಮಟ್ಟಿಗೆ ಲೋಕಸಭಾ ಚುನಾವಣೆಯಲ್ಲಿ ವಾಲ್ಮೀಕಿ ನಿಗಮದ ಇಪ್ಪತ್ತೊಂದು ಕೋಟಿಗಳ ಹಣವನ್ನು ನೀವು ಮನೆ ಮನೆಗೆ ಪ್ರತಿ ಮತವನ್ನು ಖರೀದಿ ಮಾಡಿ ಪ್ರತಿ ಮತಕ್ಕೆ ಇನ್ನೂರ ಇನ್ನೂರು ರೂಪಾಯಿ ಅಂತ ಖರೀದಿ ಮಾಡಿ ಪ್ರತಿ ಬೂತ್ಗೆ ಇಪ್ಪತ್ತೈದು ಸಾವಿರ ದುಡ್ಡನ್ನು ಖರ್ಚು ಮಾಡಿ ನೀವು ಇಷ್ಟು ಮಟ್ಟಿಗೆ ನೀವು ಡೋಳ್ ಕುಂಟಲ್ಲಿ ನೀವು ತಾಳಾಕಂತಪ್ಪ ಅಂತಂದ್ರೆ ಇವತ್ತು ಸಮುದಾಯಕ್ಕೆ ನಿಮಗೆ ಏನ್ ಕೊಡುಗೆ ಇದೆ ಇವತ್ತು ನಾಳೆ ಮುದ್ದೆ ಸಮುದಾಯಕ್ಕೆ ನಿಮ್ಮ ಕೊಡುಗೆಯನ್ನು ನೀವು ಸಮುದಾಯಕ್ಕೆ ನೀವು ಏನು ಉದ್ಧಾರ ಮಾಡುತ್ತೆ ಅಂತಂದ್ರೆ ನಿಮಗೆ ಸಮುದಾಯದಲ್ಲಿ ಬಂದು ಹೇಳಿಕೆ ನಿಮ್ಗೆ ನೈತಿಕತೆನೇ ಇರುವುದಿಲ್ಲ ಹಾಗಾಗಿ ನೀವು ಈ ಕೂಡಲೇ ನೀವು ರಾಜೀನಾಮೆ ಕೊಡಲೇಬೇಕಂತ ಒತ್ತಾಯ ಮಾಡ್ತೀವಿ ಇಪ್ಪತ್ತ್ ಮೂರನೇ ತಾರೀಕು ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರಣ್ಣ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಾವು ಸೊಂಡ್ರೋರ್ಲೆ ಮಾಡ್ತಾ ಇದ್ವಿ ಬೆಳಿಗ್ಗೆ ಒಂದು ಹತ್ತು ಗಂಟೆಯಿಂದ ಎ ಪಿ ಎಂಸಿಂದ ನಾವು ಶುರು ಮಾಡ್ತಾ ಇದ್ವಿ ಇದು ಪ್ರತಿಭಟನೆ ಶುರು ಮಾಡಿ ಮುಂದಿನ ವಾರ ಪ್ರತಿಭಟನೆ ನಂತರ ಒಂದು ಎಲೆಕ್ಷನ್ ಕಮಿಷನ್ ಚುನಾವಣೆ ಆಗಿದೆ ಬೆಂಗಳೂರಲ್ಲಿ ರಾಜೀನಾಮೆಯನ್ನು ಏನು ತುಕರಣ ಕೊಡಲೇಬೇಕು ಮತ್ತು ಲೋಕಸಭಾ ಸದಸ್ಯತ್ವಕ್ಕೆ ಅದನ್ನು ರದ್ದು ಮಾಡಬೇಕಂತೇಳಿ ನಾವು ಚುನಾವಣೆ ಆಯುಕ್ತಕ್ಕೆ ಭೇಟಿ ಬಿಟ್ಟು ಒಂದು ಮನವಿ ಕೂಡ ಕೊಡ್ತೀವಿ ಮನೆ ತಿಳಿಸ್ಕೆ ಇಷ್ಟಪಡ್ತಾರೆ ಶಾಸಕರ ಮನೆ ಮತ್ತಿಗೆ ಅಥವಾ ತಹಸೀಲರ್ ಕಚೇರಿ ಅಥವಾ ಸರ್ಕಲ್ ಸರ್ಕಲ್ಗೆ ಏನೋ ಹತ್ಯೆ ಮಾಡ್ತಾರ ಈಗ ಎ ಪಿ ಎಂ ಸಿ ಎಂ ಸಿ ಕಚೇರಿಯಿಂದ ಏನು ನಮ್ಮ ಒಂದು ವಿಜಯ ಸರ್ಕಲ್ ಬಸ್ ಸ್ಟ್ಯಾಂಡ್ ಮತ್ತು ವಿಜಯ್ ಸರ್ಕಲ್ ಮತ್ತೆ ಅಲ್ಲಿ ಏನು ರಾಹುಲ್ ಗಾಂಧಿ ಮತ್ತು

ಸಚಿವರಾದ ಶ್ರೀರಾಮ್ರು ಇದರ ವಿರುದ್ಧ ದಾವೆ ಉಳಿತಾರ ಅಂತ ಹೇಳಿದ್ರು ಇವಾಗ ವಕೀಲರ ಒಂದು ಮಾತುಕತೆ ನಡೀತಾ ಇದೆ ಆದಷ್ಟು ಬೇಗನೆ ಇದೇ ಒಂದು ಚರ್ಚಿಸಿ ಆ ದಾವೆ ಉಳಿತಾರ ಭಾಳಷ್ಟು ಅಕೌಂಟ್ಗಳಿಗೆ ಹಣ ಹೋಗಿದೆ ಅಂತಕ್ಕಂಥ ಮಾತು ಅದರ ಯಾರಾದ್ರೂ ನಿಮ್ಗೆ ಗಮನ ಬಂದಿದ್ದಾನಂತ ಹೇಳಿದ್ರಿ ಭಾಳಷ್ಟು ಜನಗಳದು ಅಕೌಂಟಿಗೆ ಹಣ ಹೋಗಿದೆ ಅದು ದುಡ್ಡು ಹೋಗಿದ್ದೆ ಬಾರ್ಗುಳಿಗೆ ಅಲ್ಲಿಗೆ ಇಲ್ಲಿಗೆ ಅಂತ ಹೇಳ್ತಿದ್ದೆ ಅದರಲ್ಲಿರೋದು ಸಣ್ಣವರ್ನವ್ರಿಗೆ ಏನಾದರೂ ಬಂದಿದ್ದಾನೆ ಅಲ್ಲ ನಮಗೇನು ನಿಮ್ಗೆ ಒಂದು ವಿಷಯ ಹೇಳ್ ಕೇಳ್ಬಿಡೋದಾಯಿತು ಚಂದ್ರಶೇಖರ್ ಏನಾದರೂ ಆತ್ಮಹತ್ಯೆ ಮಾಡಿಕೊಂಡು ಇವನ್ನೆಲ್ಲ ತೆಗೆದು ನೋಡಿ ಬರ್ಲಿಲ್ಲ ವಿಷಯ ಯಾವುದು ಬರ್ತೈತೆ ಮೈಲಿಗೆ ಬರ್ತಿದ್ರು ಬರೀ ವಾರಂಕಿ ನಿಗಮದಲ್ಲ ಅನೇಕ ನಿಗಮದಲ್ಲಿ ಈಗ ಒಂದು ಅವೇರ್ ಆಗಿತ್ತು ಇದರ ಜೊತೆಗೆ ಬರೀ ಬಳ್ಳಾರಿ ಚಲೋ ಕಸ ಆಂಧ್ರ ತೆಲಂಗಾಣ ಹೋಗಿದ್ರ ಜೊತೆಗೆ ಏನು ಮುಂಬರ್ತಕ್ಕಂಥ ಉಪಚಾರಣನೂ ಕೂಡ ಉಪಚಾರನೂ ಕೂಡ ಅದೇ ಅಮೌಂಟ್ ಯಾಕಂದರೆ ನೂರ ಎಂಬತ್ತೇಳು ಕೋಟಿ ಏನು ಅವೈವರ್ ಆಗಿದ್ದಲ್ಲ ಇನ್ನು ರಿಕವರ್ ಅಮೌಂಟ್ ಇನ್ನ ಹಾಗೆ ಇಲ್ಲ ಕೇವಲ ಒಂದು ಇಪ್ಪತ್ತೈದು ಮೂವತ್ತು ಕೋಟಿ ನನಗೆ ರಿಕವರ್ ಆಗಿದೆ ಇನ್ನ ಉದಿರ್ತಕ್ಕಂಥ ರಿಕವರ್ ಅಮೌಂಟ್ ಅವ್ರು ಎಷ್ಟು ಮಾಡಿದ್ರು ಇವರೇ ಏನು ಏಳ್ನೂರು ಖಾತೆಗಳು ಏನು ಬೇರೆ ಬೇರೆ ಕಡೆ ಏನು ಅಕೌಂಟ್ಗಳು ಹಾಕಿದ್ರಲ್ಲ ವೈನ್ ಶಾಪು ಮತ್ತು ಬಾಂಗ್ಲೂರಿಗೆ ಮತ್ತು ಬಂಗಾರದ ಹಾಕಿದ್ರಲ್ಲ ಇವರೇ ಕಾಂಗ್ರೆಸ್ ಪಕ್ಷದ ಮುಖದ ಆದರೆ ಅವರೇ ಒಂದು ಹಣವನ್ನು ಆ ಒಂದು ಖಾತೆಗಳು ಹಾಕಿ ಅದನ್ನ ಜಮಾ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ ಅದನ್ನು ಆಗ್ತಾ ಇಲ್ಲ ಯಾಕಂದರೆ ಇ ಡಿ ಮತ್ತು ಸಿ ಬಿ ಕನಿಕೆ ಆಗೋದ್ರಿಂದ ಒಂದು ನಿಮ್ ಗಂಪ್ನಿಕ ಇರಲಿ ಯಾವಾಗ ಯೂನಿಯನ್ ಬ್ಯಾಂಕ್ ಕೂಡ ಏನು ಮಾಡೋಕೆ ಕೊಟ್ಟರಲ್ಲ ಆ ಎನ್ಕ್ವೈರಿ ಮಾಡ್ತಕ್ಕಂಥ ಸಂದಿ ಇವರೆಲ್ಲ ಬಂಡವಾಳ ಕೂಡ ಖಾತೆ ಅಂತ ಬಯಲಿಗೆ ಬರ್ತಾರೆ ಏನು ಮುಂಬರ್ತಕ್ಕಂಥ ಉಪಚೇನವರು ಕೂಡ ಅದು ವಾಲ್ಮೀಕಿ ಅಗಾಧ ಅಗಾ ಏನ ಅದೇ ದುಡ್ಡು ಕೂಡ ಮೋಸ್ಟ್ಲಿ ಒಬ್ಬ ಇಷ್ಟ ಇದ್ದಾರೆ ನಾನು ಈ ಚುನಾವಣೆಗೆ ಮಾಡೋಕೆ ಅದು ಕೂಡನೇ ಖರ್ಚಾಗ್ಬೋದು ಅಲ್ಲ ಸೊಡ್ಡೋರ್ನೆ ಯಾರಾದರೂ ಮುಖಾಂತರ ಖಾತೆಗಳಿಗೆ ಹಣ ಬಿದ್ದೀನಿ ಅಂತ ತಸ್ತೀನಿ ಇಲ್ಲ ಅದ್ರ ಬಗ್ಗೆ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ ಬೇರೆ ಬೇರೆ ಕಡೆ ಎಲ್ಲ ಕಡೆ ಹೋಗಿದೆ ಅದೇನು ನಿಮ್ಗೆ ತುಕಾರಾಮ ಮತ್ತೆ ಏನು ನಿಮ್ಮ ಸಚಿವರಾಗಿರ್ತಕ್ಕಂಥ ಸಂಕಲ್ ಗಾರ್ಡ್ ಅವರು ಕೇಳಿದ್ರೆ ಈ ಬಗ್ಗೆ ಮಾಹಿತಿ ಕೊಡ್ತಾರೆ ಅವರು ಗೋವಿಂದ್ ಕಾರಜೋರ್ ಅವರು ಕುಮಾರ್ ಅವರು ಎಮ್ ಎಲ್ ಸಿ ಕುಮಾರ್ ಅವರು ಮತ್ತೆ ಎಮ್ ಎಲ್ ಸಿ ನವೀನ್ ಕುಮಾರ್ ಅವರು ಆಮೇಲೆ ಶ್ರೀರಾಮುರವರು ಇಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಮುಖಂಡರು ಮಾಜಿ ಶಾಸಕರು ಇರ್ಬೋದು ಹಾಲಿ ಶಾಸಕರು ರಾಜ್ಯದ ಪ್ರಭಾವಿ ಮುಖಂಡರು ಕೂಡ ಭಾಗವಹಿಸ್ತಾರೆ ಏನು ಉಪಚುನಾವಣೆಯ ಪೂರ್ವ ತಯಾರಿಯೋ ಅಥವಾ ನಿಜವಾದ ಹೋರಾಟ ಅಲ್ಲ ಈಗ ನಿಮಗೆಲ್ಲ ಗೊತ್ತಿರುವ ಹಾಗೆ ಬಾಲ್ಮೀಕಿಗಳ ಮೂಡಾಗಣ ಆಗಲಿ ನಾವು ಕಂಟಿನ್ಯೂ ಸತತವಾಗಿ ಹೋರಾಟಗಳು ಮಾಡ್ಕೊಂತಲೂ ಬರ್ತಾ ಇದ್ದೀವಿ ಉಪಚುನಾವಣೆ ಈಗ ಯಾರು ತುಕಾರಾಮ್ ರಾಜೀನಾಮೆ ಕೊಡ್ತಕ್ಕಂಥ ಹತ್ತು ದಿನದಲ್ಲಿ ಚುನಾವಣೆ ಘೋಷಣೆ ಆಗುತ್ತೆ ಹದಿನೈದು ದಿನ ಚುನಾವಣೆ ಘೋಷಣೆ ಆಗುತ್ತೆ ನಾವು ಉಪಚುನಾವಣೆಗಳು ಮಾಡ್ತಾ ಇಲ್ಲ ರಾಜ್ಯಾದ್ಯಂತ ಜಿಲ್ಲೆಯಾದ್ಯಂತ ಹೋರಾಟ ಮಾಡ್ತಾನೆ ಇದೀವಿ ಮುಂದುವರೆದು ಮಾಡ್ತೀವಿ ಇಂತಹ ಭ್ರಷ್ಟ ಸರ್ಕಾರ ಇವರು ಒಂದೊಂದು ಅಖಂಡಗಳು ನೆನಪು ಮಾಡ್ಕೊಂತ ಹೋದಂಗೆಲ್ಲ ದಿನಕ್ಕೆ ಒಂದೊಂದು ಆಗ್ರಹವೋ ಕೈಲಿ ಬರ್ತದೋ ದಿನಕ್ಕೆ ಒಂದು ಆಗ್ರಹವೋ ಮಾಡ್ತಿರ ಅಂತ ಗೊತ್ತಿಲ್ಲ ಹಾಗಾಗಿ ನಮ್ಮ ಹೋರಾಟ ನಿರಂತರವಾಗಿ ಇರುತ್ತೆ उपचुनाव ನೀವು ಸ್ಪರ್ಧೇನಾ ನಾನು ऑलरेडी ಆಕಾಂಕ್ಷಿ ನಾನು ಗಮನಕ್ಕೆ ಇರಲಿ ಆದರೆ ಯಾವುದೇ ಚಾನ್ಸ ಇಲ್ಲ ಪಾರ್ಟಿ ಏನನ್ನ ನಿರ್ಮನೆ ಮಾಡಿದ್ರು ಅದನ್ನ ಮುಂದೆ ಯೋಚನೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಯಾವ್ದರ್ ಅರ್ಜಿನು ಗೊತ್ತಿಲ್ಲ ಇಲ್ಲಿವರೆಗೆ ಕಾರ್ಯಕ್ರಮದಲ್ಲಿ ಎಸ್ಟಿ ಮೋರ್ಚಾದ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು ಎಸ್ಟಿ ಮೋರ್ಚಾದ ರಾಜ್ಯ ಉಪಾಧ್ಯಕ್ಷರಾದ ಓಬಳೇಶ್ ರಾಜ್ಯ ಎಸ್ಟಿ ಮೋರ್ಚಾದ ಕಾರ್ಯಕಾರಿಣಿ ಸದಸ್ಯೆ ಶ್ರೀಮತಿ ವಿಜಯಲಕ್ಷ್ಮಿ ಜಿಲ್ಲಾ ಉಪಾಧ್ಯಕ್ಷ ಜಿಟಿ ಪಂಪಾಪತಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಉಡೇದ್ ಸುರೇಶ್ ಮತ್ತು ಸೋಮನಗೌಡ ಮಂಡಲ ಅಧ್ಯಕ್ಷ ನಾನಾ ಸಾಹೇಬ್ ನಿಕ್ಕಂ ಮಂಡಲ ಕಾರ್ಯದರ್ಶಿ ರಘುನಾಥ್ ಹಾಗೂ ಸಂಡೂರು ಮಂಡಲ ಎಸ್ ಟಿ ಮೋರ್ಚಾದ ಅಧ್ಯಕ್ಷ ಪರಶುರಾಮ್ ಪೂಜಾರ್ ಕಾರ್ಯಾಲಯದ ಕಾರ್ಯದರ್ಶಿ ದಾರೋಜಿ ರಮೇಶ್ ಪ್ರವೀಣ್ ಕೆ ಸೇರಿದಂತೆ ಈ ಸಂದರ್ಭದಲ್ಲಿ ರಾಜ್ಯ ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳು ಹಾಗೂ ಎಲ್ಲ ಮೋರ್ಚಾದ ಪದಾಧಿಕಾರಿಗಳು ಪುರಸಭೆ ಸದಸ್ಯರು ಎಲ್ಲ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳು ಮಂಡಲ ಕಾರ್ಯಕಾರಿಣಿ ಸದಸ್ಯರು ಉಪಸ್ಥಿತರಿದ್ದರು